ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಲಗ್ನದಲ್ಲಿ ಅಂದರೆ ಯಾರದೇ ಒಂದು ಜಾತಕದಲ್ಲಿ ಲಗ್ನದಲ್ಲಿ ಏನಾದರೂ ಮಂಗಳ ಗ್ರಹ ಇದ್ದರೆ ಏನೆಲ್ಲ ಒಂದು ಫಲ ಸಿಗ್ತದೆ ಅಂತ ಇವತ್ತು ಕ್ಲಿಯರಾಗಿ ತಿಳ್ಕೊಳ್ಳೋಣ. ನಾವು ಹಿಂದಿನ ವಿಡಿಯೋದಲ್ಲಿ ಲಗ್ನದಲ್ಲಿ ರವಿ ಇದ್ದರೆ ಯಾವ ಫಲ, ಚಂದ್ರ ಇದ್ದರೆ ಯಾವ ಫಲ, ಆಮೇಲೆ ಬುಧ ಇದ್ದರೆ ಯಾವ ಫಲ ಅಂತ ನೋಡಿದ್ದೇವೆ. ಈ ವಿಡಿಯೋದಲ್ಲಿ ಲಗ್ನದಲ್ಲಿ ಮಂಗಳ ಇದ್ದರೆ ಯಾವ ಥರ ಫಲ ಅಂತ ನೋಡೋಣ. ಇವತ್ತು ಇದ್ರ ಬಗ್ಗೆ ತಿಳ್ಕೊಳ್ಳೋ ಮೊದಲು ನಿಮಗೆ ಲಗ್ನ ಲಗ್ನ ಅಂದರೆ ಏನಂತ ನಿಮಗೆ ಗೊತ್ತಾಗಿದೆ. ಲಗ್ನ ಅಂತ ಹೇಳಿದ್ರೆ ವ್ಯಕ್ತಿಯ ದೇಹ, ವ್ಯಕ್ತಿತ್ವ, ಪರ್ಸನಾಲಿಟಿ ಈ ಥರ ಬರುತ್ತೆ. ಮಂಗ್ ಮಂಗಳ ಅಂತ ಹೇಳಿದರೆ ನಿಮ್ಮ ಒಂದು ಧೈರ್ಯ, ನಿಮಗೆ ಇರುವಂಥ ಒಂದು ಧೈರ್ಯ, ಶೌರ್ಯ, ಶಕ್ತಿ, ಮತ್ತು ನಿಮ್ಮ ಸಹೋದರ, ಪೊಲೀಸ್ ಮತ್ತು ಮಿಲಿಟರಿ, ಆಮೇಲೆ ರಕ್ಷಣೆ, ಸೆಕ್ಯೂರಿಟಿ ಅಂತಾರಲ್ಲ, ಆಮೇಲೆ ಸಾಹಸ, ಆಮೇಲೆ ವಿದ್ಯುತ್, ಎಲೆಕ್ಟ್ರಿಕ್ ಎಲೆಕ್ಟ್ರಿಕ್ ಎನರ್ಜಿ ಇದೆಯಲ್ಲ ಅದು, ಆಮೇಲೆ ಚಟುವಟಿಕೆ, ಎನರ್ಜಿ, ಆಮೇಲೆ ಭೂಮಿ ಲಾಭ, ಈ ಭೂಮಿ ಬಗ್ಗೆ ಲಾಭ ಆಗ್ತದೆ ನೋಡಿ, ಅದ್ರ ಬಗ್ಗೆ ಕೂಡ ನೋಡ್ಬೋದು ಮಂಗಳನ ಮಂಗಳನಲ್ಲಿ. ಆಮೇಲೆ ರಿಯಲ್ ಎಸ್ಟೇಟ್, ಈ ಥರ ರಕ್ತ, ರಿಯಲ್ ಎಸ್ಟೇಟ್ ಬಗ್ಗೆ ಕೂಡ ನೋಡ್ಬೋದು ಮಂಗಳ ಮಂಗಳ ಗ್ರಹದಿಂದ. ಮಂಗಳ ಅಂತ ಹೇಳಿದರೆ ಇಷ್ಟೊಂದು ಫಲ, ಇಷ್ಟೊಂದು ಕ್ಯಾರೆಕ್ಟರ್ ಬಗ್ಗೆ ನೋಡ್ಬೋದು. ಇವತ್ತು ಲಗ್ನದಲ್ಲಿ ಮಂಗಳ ಇದ್ದರೆ ಯಾವುದೆಲ್ಲ ಒಂದು ಫಲ ಸಿಗ್ತದೆ ಅಂತ ನೋಡೋಣ. ನಾವಿವತ್ತು ಮೇಷ ಲಗ್ನ ಅಂತ ತಿಳ್ಕೊಳ್ಳಿ, ನಿಮ್ಮದು ಯಾವುದೇ ಒಂದು ಲಗ್ನ ಆಗಿರ್ಬೋದು. ನಾವಿವತ್ತು ಮೇಷ ಲಗ್ನದಲ್ಲಿ ಮಂಗಳ ಇದ್ದರೆ ಯಾವ ಯಾವ ಥರ ಫಲ ಅಂತ ನೋಡೋಣ. ಇದು ಜನರಲ್ ಫಲ, ನಿಮ್ಮದ್ರಲ್ಲಿ ಎಲ್ಲಿ ಬೇಕಾದರೂ ಮಂಗಳ ಇರ್ಬೋದು, ಫಲ ಒಂದೇ ಫಲ ಸಿಗ್ತದೆ, ಎಲ್ಲ ಕೂಡ ಒಂದೇ ಜನರಲ್ ಆಗಿರೋದು ಒಂದೇ ಫಲ. ಬಟ್ ಮಂಗಳ ಇಲ್ಲಿ ಮೇಷ ಲಗ್ನದಲ್ಲಿ ಒಳ್ಳೆ ಫಲ ಕೊಡ್ತಾನೆ, ಆಮೇಲೆ ವೃಷಭ ಮಿಥ ಮಿಥುನದಲ್ಲಿ ಅಷ್ಟೇನು ಒಳ್ಳೆ ಫಲ ಕೊಡಲ್ಲ, ಆಮೇಲೆ ಕಟಕದಲ್ಲಿ ಪರವಾಗಿಲ್ಲ, ಚೆನ್ನಾಗಿ ಫಲ ಕೊಡ್ತಾನೆ, ಆಮೇಲೆ ಸಿಂಹ ಲಗ್ನದಲ್ಲಿ ಒಳ್ಳೆ ಫಲ ಕೊಡ್ತಾನೆ, ಕನ್ಯಾ ತುಲಾದಲ್ಲಿ ಅಷ್ಟೇನು ಚೆನ್ನಾಗಿ ಫಲ ಕೊಡಲ್ಲ, ವೃಶ್ಚಿಕದಲ್ಲಿ ಒಳ್ಳೆ ಫಲ ಕೊಡ್ತಾನೆ, ಆಮೇಲೆ ಧನುವಲ್ಲಿ ಮತ್ತು ಮೀನದಲ್ಲಿ ಒಂದು ಮಟ್ಟಿಗೆ ಒಳ್ಳೆ ಫಲ ಕೊಡ್ತಾನೆ. ಈ ಲಗ್ನದಲ್ಲಿ ಮಂಗಳ ಇದ್ದರೆ ಏನೆಲ್ಲ ಒಂದು ಫಲ ಸಿಗ್ತದೆ ನೋಡೋಣ. ಯಾವುದೇ ವ್ಯಕ್ತಿಯ ಒಂದು ಜಾತಕದಲ್ಲಿ ಲಗ್ನದಲ್ಲಿ ಏನಾದರೂ ಮಂಗಳ ಇದ್ದರೆ ಅವರು ತುಂಬ ಒಂದು ಎನರ್ ಎನರ್ಜೆಟಿಕ್ ಆಗಿರ್ತಾರೆ, ತುಂಬ ಒಂದು ಎನರ್ಜೆಟಿಕ್ ಆಗಿರ್ತಾರೆ, ಶಕ್ತಿ ಜಾಸ್ತಿ ಇರ್ತದೆ ಅವರಿಗೆ, ಸುಸ್ತಾಗಲ್ಲ ಬೇಗ, ಎಷ್ಟು ಕೆಲಸ ಮಾಡಿದರೂ ಕೂಡ ಸುಸ್ತಾಗಲ್ಲ, ಅಂದರೆ ಅಷ್ಟೊಂದು ಆ್ಯಕ್ಟಿವಿಟಿ ಆಗಿರ್ತಾರೆ, ತುಂಬ ಆ್ಯಕ್ಟಿವ್ ಆಗಿರ್ತಾರೆ. ಮತ್ತು ತುಂಬ ಕೋಪ, ಸಿಕ್ಕಾಪಟ್ಟೆ ಕೋಪ ಬರ್ತದೆ ಅವರಿಗೆ. ಲಗ್ನದಲ್ಲಿ ಮಂಗಳ ಇದ್ದರೆ ಸಿಕ್ಕಾಪಟ್ಟೆ ಕೋಪ ಜಾಸ್ತಿ ಇರ್ತದೆ, ಸಿಕ್ಕಾಪಟ್ಟೆ ಕೋಪ ಬರ್ತದೆ. ಮತ್ತು ಇವರಿಗೆ ಇವರ ಎನರ್ಜಿಯನ್ನು ಕಂಟ್ರೋಲ್ ಮಾಡಲಿಕ್ಕಾಗಲ್ಲ, ಯಾವುದಾದ್ರೂ ಒಂದು ಶಕ್ತಿ ಮೂಲಕ ಇವರು ಅದನ್ನು ವ್ಯಾಯಾಮ ಮಾಡಲಿಕ್ಕೆ ನೋಡ್ತಾರೆ, ಅಂದರೆ ಅಷ್ಟೊಂದು ಎನರ್ಜೆಟಿಕ್ ಆಗಿರ್ತಾರೆ ಅವರು. ಮತ್ತು ಬುದ್ಧಿ ಕೂಡ ಹಾಗೆ ತೀಕ್ಷ್ಣವಾದ ಬುದ್ಧಿ ಇರ್ತದೆ, ಮತ್ತು ಯಾವುದೇ ಒಂದು ನಿರ್ಣಯವನ್ನು ಬೇಗ ಒಂದು ತಗೊಳ್ಳುವಂಥ ಕೆಪಾಸಿಟಿ, ಯಾವುದೇ ನಿರ್ಣಯ ಪಟಾಪಟ್ ಅಂತ ಒಂದು ತೆಗೆದುಕೊಳ್ಳುವಂಥ ಒಂದು ಕೆಪಾಸಿಟಿ ಇವರಿಗೆ.
ಮತ್ತು ಈ ಜೀವನದಲ್ಲಿ ಒಂದು ಏನೇ ಸಮಸ್ಯೆ ಬಂದರೂ ಕೂಡ ಅದನ್ನು ಅದರಿಂದ ಪಟ್ ಅಂತ ಹೊರಗೆ ಬರ್ತಾರೆ. ಲಗ್ನದಲ್ಲಿ ಏನಾದರೂ ಕುಜ ಇದ್ದರೆ ಲೈಫಲ್ಲಿ ಏನೇ ಸಮಸ್ಯೆ ಇರಲಿ ಅದರಿಂದ ಪಟ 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 ಅಂತ ಹೊರಗೆ ಬರ್ತಾರೆ. ಮತ್ತು ತುಂಬ ಒಂದು ಅಪರಿಮಿತ ಉತ್ಸಾಹ, ಇವರ ಉತ್ಸಾಹ ಯಾವತ್ತೂ ಕುಂದಲ್ಲ. ಇವರಿಗೆ ಏಜ್ ಆಗಿರ್ಬೋದು ಅಥವಾ ಕಿರಿಯ ವಯಸ್ಸಾಗಿರ್ಬೋದು, ಬಟ್ ಇವರ ಒಂದು ಉತ್ಸಾಹ ಇದೆಯಲ್ಲ, ಶಕ್ತಿ ಉತ್ಸಾಹ ಯಾವತ್ತೂ ಕೂಡ ಕಮ್ಮಿ ಆಗಲ್ಲ. ಇವರು ಮಿಲಿಟರಿ, ಪೊಲೀಸು ಮತ್ತು ಈ ವೈದ್ಯಕೀಯ ಕ್ಷೇತ್ರದಲ್ಲಿ ತುಂಬ ಒಂದು ಹೆಸರು ಮಾಡ್ಬೋದು. ಅದ್ರ ಅದರಲ್ಲೂ ಕೂಡ ವೈದ್ಯಕೀಯದಲ್ಲಿ ಸರ್ಜನ್ ಆಗಿ ತುಂಬ ಒಂದು ಸಕ್ಸಸ್ ಪಡಿಬೋದು. ಮತ್ತು ಕೆಲ ಬಾರಿ ಇವರ ಆಕ್ರಮಣ ಆಕ್ರಮಣಕಾರಿ ಪ್ರವೃತ್ತಿ, ಅಂದರೆ ಬೇರೆಯವರಿಗೆ ಹೊಡಲಿಕ್ಕೆ ಹೋಗೋದು, ಜಗಳ ಮಾಡೋದು, ಬಡಿಲಿಕ್ಕೆ ಹೋಗೋದು, ಈ ಥರ ಒಂದು ಪ್ರವೃತ್ತಿ ಕೂಡ ಇರ್ಬೋದು. ಮತ್ತು ಇವರಿಗೆ ಸ್ನೇಹಿತರು ಕಡಿಮೆ, ಫ್ರೆಂಡ್ಸ್ ಕಮ್ಮಿ ಇರ್ತಾರೆ ಇವರಿಗೆ. ಮತ್ತು ಒಂಟಿತನ ಕಾಡ್ಬೋದು ಇವರಿಗೆ ಲಗ್ನದಲ್ಲಿ ಇದು ಮಂಗಳ ಇದ್ದರೆ. ಮತ್ತು ಯಾವುದೇ ಒಂದು ಸ್ಪರ್ಧೆಯಲ್ಲಿ ಜಯಗಳಿಸುವಂಥ ಒಂದು ಸಾಮರ್ಥ್ಯ, ಯಾವುದೇ ಒಂದು ಸ್ಪರ್ಧೆ, ಯಾವುದೇ ಒಂದು ಸ್ಪರ್ಧಾತ್ಮಕ ಒಂದು ಇದರಲ್ಲಿ ಅದರಲ್ಲಿ ಜಯವನ್ನು ಇದು ಪಡೆಯುವಂಥ ಒಂದು ಆ ಕೆಪಾಸಿಟಿ ಇರ್ತದೆ ಇವರಿಗೆ. ಮತ್ತು ಬೇರೆಯವ್ರ ಮೇಲೆ ಅಧಿಕಾರ ಚಲಾಯಿಸ್ತಾರೆ ಇವರು, ಬೇರೆಯವ್ರ ಮೇಲೆ ಅಧಿಕಾರ ಚಲಾಯಿಸೋದು ಜಾಸ್ತಿ. ಮತ್ತು ವಾದ ಮಾಡೋದು ಜಾಸ್ತಿ, ಯಾವುದೇ ಒಂದು ವಿಷಯಕ್ಕೆ ವಾದ ವಿವಾದ ಮಾಡೋದು ಸಿಕ್ಕಾಪಟ್ಟೆ ಜಾಸ್ತಿ ಇರ್ತದೆ. ಏನಾದರೂ ಇವ್ರಿಗೆ ಇವರು ಇವರಿದ್ದ ಲಗ್ನದಲ್ಲಿ ಮಂಗಳ ಇರುವಂಥ ವ್ಯಕ್ತಿಯ ಜೊತೆ ನೀವು ವಾದ ಮಾಡಲಿಕ್ಕೆ ಆಗಲ್ಲ, ಯಾಕಂದರೆ ಅಷ್ಟೊಂದು ವಾದ ಮಾಡುವಂಥ ಇದು ಇರ್ತದೆ. ಮತ್ತು ದೇಹದಲ್ಲಿ ಇವರಿಗೆ ಗಾಯ ಆಗ್ಬೋದು ಆವಾಗವಾಗ. ಇವ್ರ ಹತ್ರ ಏನಾದರೂ ಒಂದು ಆಯುಧ ಇದ್ದರೆ ದೇಹದಲ್ಲಿ ಆವಾಗವಾಗ ಗಾಯ ಆಗ್ತಿರ್ತದೆ ಲಗ್ನದಲ್ಲಿ ಮಂಗಳ ಇದ್ದರೆ. ಯಾಕಂದರೆ ರಕ್ತ ಅಂದರೆ ಇವರಿಗೆ ಸ್ವಲ್ಪ ರಕ್ತ ದೇಹದಿಂದ ಹೋಗ್ತಾ ಇರ್ತದೆ. ಮತ್ತು ಇವರು ಏನಾದರೂ ಡ್ರೈವಿಂಗ್ ಮಾಡಿದರೆ ವಾಹನ ವಾಹನವನ್ನು ಬೇಗ ವೇಗವಾಗಿ ಚಲಾಯಿಸ್ತಾರೆ. ಲಗ್ನದಲ್ಲಿ ಮಂಗಳ ಇರುವಂಥ ವ್ಯಕ್ತಿ, ಅದು ಹುಡುಗ ಆಗಲಿ ಹುಡುಗಾಗಲಿ, ಇದು ಅವ್ರ ಹತ್ರ ವಾಹನ ಇದ್ದರೆ ವೇಗವಾಗಿ ಸ್ಪೀಡಾಗಿ ಚಲಾಯಿಸ್ತಾರೆ. ಇದರ ಬಗ್ಗೆ ಸ್ವಲ್ಪ ಜಾಗ್ರತೆ ಅಗತ್ಯ. ಯಾಕಂದರೆ ಇವ್ರ ಹತ್ರ ಏನಾದರೂ ವೆಹಿಕಲ್ ಕೊಟ್ಟರೆ ಇವರು ತುಂಬ ಸ್ಪೀಡಾಗಿ ಚಲಾಯಿಸ್ತಾರೆ ಗಾಡಿನ. ಆ ಕಾರಣ ಇದ್ರ ಬಗ್ಗೆ ತುಂಬ ಒಂದು ಎಚ್ಚರಿಕೆ ಅಗತ್ಯ ಇರ್ತದೆ. ಮತ್ತು ಆತ್ಮವಿಶ್ವಾಸ ತುಂಬ ಇರ್ತದೆ ಇವರಿಗೆ. ಮತ್ತು ಧಾರ್ಮಿಕ ಸಂಪ್ರದಾಯ ಅಷ್ಟು ಇಷ್ಟ ಆಗಲ್ಲ ಇವರಿಗೆ. ಧರ್ಮ ಧಾರ್ಮಿಕದ ಬಗ್ಗೆ ಅಷ್ಟೇನು ಇಷ್ಟಪಡಲ್ಲ ಇವರು. ಇವರಿಗೆ ಏನಾದರೂ ರಿಯಲಿ ರಿಯಾಲಿಟಿ ಆಗಿರಬೇಕು, ರಿಯಲ್ ಆಗಿರಬೇಕು. ಧರ್ಮ ಧಾರ್ಮಿಕತೆ ಬಗ್ಗೆ ಜಾಸ್ತಿ ಮಾತಾಡೋದು ಕೂಡ ಇವರಿಗೆ ಅಷ್ಟೇನು ಇಷ್ಟ ಆಗಲ್ಲ. ಮತ್ತು ಈಗೋ ಜಾಸ್ತಿ, ಮುಂಗೋಪ ಜಾಸ್ತಿ ಇರ್ತದೆ ಲಗ್ನದಲ್ಲಿ ಕುಜ ಇದ್ದರೆ. ಮುಂಗೋಪ ಜಾಸ್ತಿ, ಕೋಪ ಕೂಡಲೇ ಬರ್ತದೆ. ಮತ್ತು ಮೊಂಡುತನ, ಹಠಮಾರಿತನ, ಇವು ಯಾರು ಹೇಳಿದ್ದೇ ಕೇಳಲ್ಲ, ತಾನು ಹೇಳಿದ್ದೇ ಆಗಬೇಕಂತಾರೆ. ಲಗ್ನದಲ್ಲಿ ಮಂಗಳ ಇರುವಂಥ ವ್ಯಕ್ತಿ ಯಾರ ಮಾತನ್ನು ಕೂಡ ಕೇಳಲ್ಲ. ಮದುವೆ ಕೂಡ ಸಮಯಕ್ಕೆ ಸಹ ಸರಿಯಾಗಿ ಆಗ್ತದೆ. ಇವರ ಮದುವೆ ಜೀವನ ಅಷ್ಟೇನು ಸಂಗ ಚೆನ್ನಾಗಿರ ಚೆನ್ನಾಗಿರಲ್ಲ, ನಾರ್ಮಲ್ ಆಗಿರ್ತದೆ. ಯಾಕಂದರೆ ಇವರು ಸಂಗಾತಿಯ ಜೊತೆ ಜಾಸ್ತಿ ವಾದ ವಿವಾದ ಮಾಡ್ತಾರೆ. ಈ ಕಾರಣ ಸಂಗಾತಿಯ ಜೊತೆ ಆದಷ್ಟು ಪ್ರೀತಿಯಿಂದ ಇರಬೇಕು.
ಮತ್ತು ಇವರ ಮಾತು ನೇರ ನೇರ ಬಿಟ್ಟ ಬಾಣದಂತೆ ಇರ್ತದೆ. ಲಗ್ನದಲ್ಲಿ ಕುಜ ಇರುವಂಥ ವ್ಯಕ್ತಿಗೆ ಮಾತು ತುಂಬ ನೇರವಾಗಿರ್ತದೆ. ಇವರು ಒಂಥರ ಡೇರಿಂಗ್ ಆಗಿರ್ತದೆ, ತುಂಬ ಒಂದು ಡೇರಿಂಗ್ ಆಗಿ ಮಾತಾಡ್ತಾರೆ ಇವರು. ಯಾರ ಬಗ್ಗೆನೂ ಕೇರ್ ಮಾಡಲ್ಲ, ಹೆದರಿಕೆ ಅನ್ನೋದು ಇವರು ಇರಲ್ಲ ಇವರಿಗೆ. ಲಗ್ನದಲ್ಲಿ ಮಂಗಳ ಇರುವಂಥ ವ್ಯಕ್ತಿಗೆ ಭಯ ಅನ್ನೋದು ಕಮ್ಮಿ, ಯಾರಿಗೂ ಕೂಡ ಹೆದರಲ್ಲ ಇವರು. ಲಗ್ನದಲ್ಲಿ ಮಂಗಳ ಇರುವಂಥ ವ್ಯಕ್ತಿಗಳು ಅಷ್ಟೊಂದು ತುಂಬ ಒಂದು ಸ್ಟ್ರಾಂಗ್ ಪರ್ಸನಾಲಿಟಿ ಹೊಂದಿರ್ತಾರೆ. ಮತ್ತು ಅವಸರ ಮಾಡ್ತಾರೆ ಇವರು, ಗಡಿಬಿಡಿ ಜಾಸ್ತಿ, ಎಲ್ಲ ಕೆಲಸದಲ್ಲೂ ಪೂರ್ಣತೆ, ಪೂರ್ಣವಾಗಿ ಯಾವುದೂ ಮಾಡಲ್ಲ ಇವರು. ಮತ್ತು ಸಂಗತಿಯ ಜೊತೆ ಪೂರ್ಣ ಸಹಕಾರ ಇರುತ್ತದೆ. ಸಂಗತಿ ಇವರಿಗೆ ಸಪೋರ್ಟ್ ಕೊಡ್ತಾರೆ, ಬಟ್ಟು ವಾದ ವಿವಾದ ಜಾಸ್ತಿ ಆಗ್ಬೋದು. ಸಂತಾನದ ಬಗ್ಗೆ ತುಂಬ ಒಂದು ಭಾವುಕ ಆಗಿರ್ತಾರೆ ಇವರು. ಸಂತಾನ ಮಕ್ಕಳ ಬಗ್ಗೆ ತುಂಬ ಒಂದು ಭಾವುಕತೆ, ಭಾವುಕ ಸ್ವಭಾವವನ್ನು ಹೊಂದಿರ್ತಾರೆ. ಮತ್ತು ಇವರಿಗೆ ಲಗ್ನದಲ್ಲಿ ಮಂಗಳ ಇರುವಂಥ ವ್ಯಕ್ತಿಗಳಿಗೆ ಅನೇಕ ಜನ ಜನರ ಪರಿಚಯ ಇರ್ತದೆ. ಇವರಿಗೆ ಕಾಂಟ್ಯಾಕ್ಟ್ ತುಂಬ ಜಾಸ್ತಿ ಇರ್ತದೆ ಇವರಿಗೆ. ಮತ್ತು ಸಿಹಿ ಆಹಾರ ಇಷ್ಟ ಇವರಿಗೆ, ಸಿಹಿ ಆಹಾರ ಇಷ್ಟ. ಮತ್ತು ಖಾರ ಆಹಾರಗಳು ಖಾರ ಆಹಾರ ಕೂಡ ಇಷ್ಟ. ಮತ್ತು ಲಗ್ನದಲ್ಲಿ ಮಂಗಳ ಇರುವಂಥ ವ್ಯಕ್ತಿಗಳಿಗೆ ನಾನ್ ವೆಜ್ ಕೂಡ ತುಂಬ ಇಷ್ಟ ಆಗುತ್ತೆ. ನಾನ್ ವೆಜ್ ತುಂಬ ಇಷ್ಟ ಆಗುತ್ತೆ ಇವರಿಗೆ. ಟೆಕ್ನಿಕಲಾಗಿ ತುಂಬ ಒಂದು ಜ್ಞಾನ ಇರ್ತದೆ ಇವರಿಗೆ. ಟೆಕ್ನಿಕಲ್ ಫೀಲ್ಡಲ್ಲಿ ತುಂಬ ಇಂಪ್ರೂವ್ಮೆಂಟು ಕಾಣ್ಬೋದು. ಟೆಕ್ನಿಕಲಾಗಿ ತುಂಬ ಒಂದು ಮುಂದೆ ಇರ್ತಾರೆ ಇವರು. ಮತ್ತು ಅಣ್ಣ ತಂಗಿಗಳನ್ನು ತಂಗಿಯರನ್ನು ತುಂಬ ಒಂದು ಪ್ರೀತಿಸುವಂಥ ಗುಣ ಹೊಂದಿರ್ತಾರೆ ಇವರು. ಯಾಕಂದರೆ ಇವರಿಗೆ ಸ್ವಲ್ಪ ಅಣ್ಣ ಅಂದರೆ ಸಹೋದರ ಸಹೋದರ ಬಗ್ಗೆ ತುಂಬ ಒಂದು ಇಷ್ಟ ಇರ್ತದೆ ಇವರಿಗೆ. ಮತ್ತು ಪೊಲೀಸ್ ಫೀಲ್ಡು, ಮಿಲಿಟ್ರಿ ಫೀಲ್ಡಲ್ಲಿ ಮತ್ತು ಈ ವೈದ್ಯಕೀಯ ಕ್ಷೇತ್ರದಲ್ಲಿ ತುಂಬ ಒಂದು ಒಳ್ಳೆಯ ಫಲ ಕೊಡ್ತದೆ. ಇದು ಲಗ್ನದಲ್ಲಿ ಮಂಗಳ ಇರುವಂಥ ವ್ಯಕ್ತಿಗಳ ಒಂದು ಸ್ವಭಾವ. ಮತ್ತು ಇವರು ಕೆಲವು ಮುಂಜಾಗ್ರತೆ ಎಚ್ಚರಿಕೆ ಅಂತ ಹೇಳಿದರೆ, ಕೆಲವು ಮುಂಜಾ ಸಲಹೆ ಸೂಚನೆ ಅಂತ ಹೇಳಿದರೆ ಇವರಿಗೆ, ಇವರು ಲಗ್ನದಲ್ಲಿ ಮಂಗಳ ಇರುವಂಥ ವ್ಯಕ್ತಿಗಳು ಕೋಪವನ್ನು ಬಿಡಬೇಕು. ಕೋಪವನ್ನು ಕಮ್ಮಿ ಮಾಡ್ಕೊಂಡು ಒಳ್ಳೆಯದು. ಯಾಕಂದರೆ ಕೋಪದ ಕೈಯಲ್ಲಿ ಇವರು ಮನಸ್ಸನ್ನು ಕೊಟ್ಟು ಏನು ಬೇಕಾದರೂ ಅನಾಹುತ ಮಾಡ್ಕೊಳ್ಬೋದು. ಮತ್ತು ವಾದ ವಿವಾದ ಕಮ್ಮಿ ಮಾಡಬೇಕು. ಜಾಸ್ತಿ ಓವರಾಗಿ ವಾದ ವಿವಾದ ಮಾಡಲಿಕ್ಕೆ ಹೋಗಬಾರ್ದು. ಯಾಕಂದರೆ ಇವರ ಸಂಬಂಧ ಹದಗೆಡ್ತದೆ. ಇವರು ಈ ಲಗ್ನದಲ್ಲಿ ಮಂಗಳ ಇರುವಂಥ ವ್ಯಕ್ತಿಗಳದ್ದು ಒಂದು ವೀಕ್ನೆಸ್ ಅಂತ ಹೇಳಿದ್ರೆ, ಇವರು ಮಾತಲ್ಲೇ ಎಲ್ಲರನ್ನ ಶತ್ರುಗಳನ್ನಾಗಿ ಮಾಡ್ಕೊಳ್ತಾರೆ. ಎಷ್ಟೊಂದು ಒಳ್ಳೆಯ ಸಂಬಂಧ ಇದ್ದರೂ ಕೂಡ ಇವರು ತಮ್ಮ ಒಂದು ನೇರ ಒರಟು ಹಠಮಾರಿತನದಿಂದ ಎಲ್ಲ ಹಾಳು ಮಾಡ್ಕೊತಾರೆ. ಆ ಕಾರಣ ಲಗ್ನದಲ್ಲಿ ಮಂಗಳ ಇರುವಂಥ ವ್ಯಕ್ತಿಗಳು ಇದರ ಬಗ್ಗೆ ತುಂಬ ಒಂದು ಜಾಗ್ರತೆ ವಹಿಸಬೇಕಾಗ್ತದೆ. ಮತ್ತು ಲಗ್ನದಲ್ಲಿ ಮಂಗಳ ಇರುವಂಥ ವ್ಯಕ್ತಿಗಳು ಪೊಲೀಸ್ ಫೀಲ್ಡಿಗೆ ಫಿಟ್ ಆದಂಥ ವ್ಯಕ್ತಿಗಳಿವರು. ಪೊಲೀಸು, ಮಿಲಿಟರಿ ಮತ್ತು ಕ್ರೀಡೆ, ಸಾಹಸ ಮತ್ತು ವೈದ್ಯಕೀಯ ಕ್ಷೇತ್ರ, ಡಾಕ್ಟ್ರ್ ಫೀಲ್ಡಿಗೆ ಸೆಟ್ ಆದಂಥ ವ್ಯಕ್ತಿಗಳಿವರು. ಇದು ಲಗ್ನದಲ್ಲಿ ಮಂಗಳ ಇರುವಂಥ ವ್ಯಕ್ತಿಗಳ ಒಂದು ಕ್ಯಾರೆಕ್ಟರ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಬೇರೆ ಒಂದು ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.